ನಂಜನಗೂಡು ಪಟ್ಟಣದಿಂದ ಕೇವಲ 5 ಕಿಲೋಮೀಟರ್ ದೂರ ಇರುವ ಹಂಡುವಿನಹಳ್ಳಿ ಗ್ರಾಮದ ಸಾಮಾಜಿಕ ಅರಣ್ಯ ಪ್ರದೇಶದಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು, 50ಕ್ಕೂ ಹೆಚ್ಚು ಎಕರೆ ಪ್ರದೇಶ ಸಂಪೂರ್ಣ ನಾಶವಾಗಿದೆ. ಈ ಭಾಗದಲ್ಲಿ ಅಕ್ರಮ ಮಣ್ಣು ಸಾಗಾಟ ಹೆಚ್ಚಾಗಿದ್ದು, ಅಕ್ರಮವಾಗಿ ಮಣ್ಣು ಸಾಗಾಟ ಮಾಡುವ ಕಿಡಿಗೇಡಿಗಳೇ ಈ ಕೃತ್ಯ ಎಸಗಿರಬಹುದೆಂದು ಸ್ಥಳೀಯರು ಆರೋಪಿಸುತ್ತಿದ್ದಾರೆ.
ಇಲ್ಲಿ ಏನಂತಂದರೆ ಗಾಂಧಿಗ್ರಾಮ ಮತ್ತು ಬ್ಯಾಳಾರ್ ಮಧ್ಯಕ್ಕೆ ಸೇರಿದಂಥ 337 ಸರ್ವೆ ನಂಬರ್ಲಿ ಒಂದು 1200 1300 ಎಕರೆ ಅರಣ್ಯ ವಲಯ ಇರೋದ್ರಿಂದ ಒಂದು 40-50 ಜಿಂಕೆಗಳು, ಆಮೇಕಿಂದ ನೂರಾರು ಪ್ರಾಣಿ ಪಕ್ಷಿಗಳು, ಎಲ್ಲ ಥರ ಪ್ರಾಣಿಗಳು ಇರುವಂಥ ವಲಯ ಇದು. ಇದು ಯಾರು ಕಿಡಿಗೋಡಿಗಳು ಮಾಡಿದ್ರೋ, ಆಕಸ್ಮಿಕವಾಗಿ ಆಯಿತೋ ಏನಾಯಿತು ಅನ್ನೋದು ಗೊತ್ತಿಲ್ಲ. ಈಗ ಇಲ್ಲ ಅಂತಂದ್ರೆ ಒಂದು 2 ಅವರ್ಸ್ 3 ಅವರ್ಸಿಂದ ಬೆಂಕಿ ಹತ್ಕೊಂಡು ಉರಿತಾ ಇದೆ. ಇದು ಮ್ಯಾನ್ಯುವಲಲ್ಲಿ ಯಾವುದೇ ಕಾರಣಕ್ಕೂ ಕೈಯಲ್ಲಿ ಕೆಡ್ಸೋಕ್ಕಂತೂ ಆಗೋದಿಲ್ಲ. ಇದಕ್ಕೇನಿದ್ರು ಪೀಠೋಪಕರಣಗಳಿಂದನ ಇಲ್ಲ ಫೈರ್ ಇಂಜಿನ್ ಅವರೋ ಇಲ್ಲ ಅಗ್ನಿ ಯಾರಾದರೂ ಬಂದು ಕೆಡಿಸ್ಬೇಕು. ಆಮೇಕಿಂದ ಒಬ್ಬ ಇಬ್ಬರಂತ ಕೆಡ್ಸೋ ಅಂಥದ್ದು ಕೆಲಸನೂ ಅಲ್ಲ. ಪಾಪ ಅರಣ್ಯ ವಲಯದವರು ಒಬ್ಬರು ಇಬ್ಬರು ಏಜ್ ಪರ್ಸನ್ಗಳು, ಅವ್ರ ಪಾಪ ಕರೆಕ್ಟಾಗಿ ಓಡಾಡೋಕ್ಕೂ ತೊಂದರೆ, ಮುಳ್ಳು ಇನ್ನೊಂದು ಮತ್ತೊಂದು ಇರೋದ್ರಿಂದ. ಆದ್ರೂ ಹರಸಾಹಸ ಮಾಡಿ ಕೈಲಿ ಆದಷ್ಟು ಕೆಡಿಸ್ತಾ ಇದ್ದಾರೆ. ಆದರೂ ಅದು ನನ್ಸೋಕ್ಕಾಗಿಲ್ಲ.
ನಂಜನಗೂಡು ಇಷ್ಟು ಇಲ್ಲಿಗೆ ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್?
ನಂಜನಗೂಡು ಸರ್, ನಂಜನಗೂಡು ಇಲ್ಲಿಂದ 5 ಕಿಲೋಮೀಟರ್ ಅಷ್ಟೇ. ಯಾರೇ ಒಂದು 10ರಿಂದ 15 ನಿಮಿಷ ಬರ್ಬೋದು ಸರ್.
ಎಷ್ಟು ನಿಮಿಷ ಬೇಕು ಬರೋಕ್ಕೆ ಅವ್ರಿಗೆ? ಓಕೆ.
ಯಾವುದೇ ಒಬ್ಬ ಅಧಿಕಾರಿಗಳಾಗಲಿ ಫೈರ್ ಇಂಜಿನಿಯರ್ ಆಗಲಿ ಯಾರಾದರೂ ಬರ್ಬೋದು.
ಆದರೆ ಇದುವರೆಗೂ ಬಂದಿಲ್ಲ ಅವರು.
ಆದರೆ ಇದುವರೆಗೂ ಬಂದು ನಂದಿಸೋಂಥ ಕೆಲಸನ ಮಾಡ್ತಾ ಇಲ್ಲ. ದಯವಿಟ್ಟು ಈ ಮೂಲಕ ಹೇಳದಂತಂದ್ರೆ ಯಾರು ಸಂಬಂಧಪಟ್ಟ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸದೆ ಇಲ್ಲಿ ಅಕ್ಕಪಕ್ಕದಲ್ಲಿ ರೈತರುಗಳಿಗೆ ಡ್ರಿಪ್ ಆಗಿರ್ಬೋದು, ತೆಂಗಿನ ಸಸಿ ಇರ್ಬೋದು, ಈ ಬಾಳೆ ಕ್ರಾಪು ಒಂದೊಂದು ಮಕ್ಕಳ ಥರ ಸಾಕಿರ್ತಾರೆ. ಅದನ್ನು ದಯವಿಟ್ಟು ನೀವು ಅರ್ಥ ಮಾಡ್ಕೊಂಡು ಅಧಿಕಾರಿಗಳು ಆದಂಥವ್ರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಮನವಿ ಮಾಡ್ತಾಯಿದ್ದೀನಿ ಅಂತ.
ಮಾತಾಡಿ ಸರ್.
ಹಲೋ, ಇಲ್ಲಿ ಸಾಮಾಜಿಕ ವಲಯ ಅರಣ್ಯ ಅಂತ ಇದು ಗಾಂಧಿಗ್ರಾಮ ಬೆಳಾರು ಮಧ್ಯದಲ್ಲಿದೆ. ಇದರಲ್ಲಿ ಇದು ಮೂರನೇ ಬಾರಿ ಬೆಂಕಿ ಹತ್ಕೋತಾ ಇರೋದು. ಸುಮಾರು ಒಂದು 40-50 ಜಿಂಕೆಗಳಿದ್ದು, ನೂರಾರು ನವಿಲುಗಳಿದ್ದು, ಇಲ್ಲಿ ಜವಾಬ್ದಾರಿ ಇರೋರು ಒಬ್ಬರೂ ಇಲ್ಲ. ಈ ಕೆಡಿಸ್ಬೇಕು ಅಂದರೆ ಫೈರ್ ಇಂಜಿನು ಈ ಗುಡ್ಡ ಹತ್ತದಿಲ್ಲ ಮೇಲಕ್ಕೆ.